ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಂದಿನಿ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು KR ಪುರಂನಲ್ಲಿ ಓದ್ತಾ ಇದ್ದೀನಿ. ನಾವು ಇಂಟರ್ನ್ಶಿಪ್ಗಾಗಿ ಸಮೃದ್ಧಿ ಫಿಲಮ್ ಇನ್ಸ್ಟಿಟ್ಯೂಟ್ SRK capture ಈ ಸಂಸ್ಥೆಗೆ ಇಂಟರ್ನ್ಶಿಪ್ಪಿಗೆ ಬಂದಿದ್ವಿ. 15 ದಿವಸ ನಮಗೇನು ತರಬೇತಿ ಕೊಟ್ಟರು ಅಂದರೆ, ನಮ್ಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ಅಲ್ಲಿ ಚಂದನ್ ಸರು ನಮಗೆ ಆ್ಯಕ್ಟಿಂಗಲ್ಲಿ ಹೆಂಗೆ ಇನ್ವಾಲ್ವ್ ಆಗಬೇಕು, ಏನು ಮಾಡಬೇಕು ಅಂತ, ಮತ್ತು ಅವರು ಡೈರೆಕ್ಟರ್ನ ಮತ್ತು ಆ್ಯಕ್ಟರ್ನ ಈ ಥರ ಒಂದು ಸಂಸ್ಥೆನ ಕರೆಸಿ ನಮಗೆ ಟ್ರೈನಿಂಗ್ ಕೊಡಿಸಿದ್ರು. ಅವರು ನಮಗೆ ಸ್ಕ್ರಿಪ್ಟ್ ಬರೆಯೋದು ಹೆಂಗೆ ಅಂತ ಗೊತ್ತಿರಲಿಲ್ಲ, ಅದನ್ನು ನಮಗೆ ಕಲಿಸ್ಕೊಟ್ರು. ಅವರು ಸ್ಕ್ರಿಪ್ಟ್ ಬರೆಯೋದ್ರ ಮೂಲಕ ನಮ್ಗೆ ತೋರಿಸಿ ಯಾವ ರೀತಿ ಬರೀಬೇಕು ಅಂತ ಸಹ ಹೇಳ್ಕೊಟ್ರು. ಮತ್ತು ಆ್ಯಕ್ಟರ್ನ ಒಬ್ಬರನ್ನ ಕರೆಸಿದ್ರು, ಶಿವು ಸರ್ ಅಂದ್ಬಿಟ್ಟು. ಅವರು ಸಹ ನಮಗೆ ನವರಸಗಳು ಹೇಗೆ ಮಾಡಬೇಕು ಏನು ಅಂತ ಎಲ್ಲ ತಿಳಿಸ್ಕೊಟ್ರು. ಅದೇ ರೀತಿ ನಾವು ಫಾಲೋ ಮಾಡಿ ನಾವೇ ಆ್ಯಕ್ಟಿಂಗಲ್ಲಿ ಇನ್ವಾಲ್ವ್ ಆಗಿ ನಾವು ಮಾಡ್ಕೊಂಡು ಬಂದ್ವಿ. ನಾವು ಒಂದು ಸ್ಕ್ರಿಪ್ಟ್ನ ತಯಾರು ಮಾಡಿ ನಮ್ಮ ಸ್ನೇಹಿತರೆಲ್ಲ ಸೇರಿ ನಾವೇ ಒಂದು ಫಿಲಮ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದನ್ನು ನಾವು ಪ್ರಾಕ್ಟೀಸ್ ಮಾಡಿ 15 ದಿವಸಗಳ ಕಾಲ ಇವಾಗ ನಾವು ಫಿಲಮ್ ಶಾರ್ಟ್ ಮೂವಿ ಮಾಡಬೇಕು ಅಂತ ಬಂದಿದ್ದೀವಿ. ನಾವು ತುಂಬ ಚೆನ್ನಾಗಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀವಿ. ನಮಗೆ ಬೆಳಗ್ಗೆ ಮಾರ್ನಿಂಗು ಮೇಕಪ್ ಮಾಡಿದ್ರು. ನಮಗೆ ಮೇಕಪ್ ಮಾಡಿದ್ರೆ ಏನೋ ಒಂಥರ ಕುತೂಹಲ ಇತ್ತು, ನಾವು ಮೇಕಪ್ ಆದರೆ ಹೆಂಗಿರ್ತೀವಿ ಏನು ಅಂತ. ನಮಗೆ ತುಂಬ ಚೆನ್ನಾಗಿ ಅದ್ಭುತವಾಗಿತ್ತು ಮೇಕಪ್ ಎಲ್ಲ. ಆ ಮೇಕಪ್ ನೋಡಿ ಇನ್ನೂ ನಮಗೆ ಆ್ಯಕ್ಟಿಂಗ್ ಎನರ್ಜೆಟಿಕ್ಕಾಗಿ ಮಾಡಬೇಕು ಅಂತ ಅನ್ನಿಸ್ತು. ಮತ್ತು ಚೆನ್ನಾಗಿತ್ತು ಎಲ್ಲ. ಇವತ್ತು ಆ್ಯಕ್ಟಿಂಗಲ್ಲಿ ನಾವು ಚೆನ್ನಾಗಿ ತುಂಬ ನಮ್ಮ ಫ್ರೆಂಡ್ಸು ನಾವೆಲ್ಲ ಆ್ಯಕ್ಟಿಂಗಲ್ಲಿ ಇನ್ವಾಲ್ವ್ ಆಗಿ ಚೆನ್ನಾಗಿ ಮಾಡಿದ್ದೀವಿ. ವೀಕ್ಷಕರೇ, ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ನಮ್ಮ ಒಂದು ಮೂವಿನ ನೋಡಿ ಎಂಜಾಯ್ ಮಾಡಿ, ಮತ್ತು ನೀವು ಲೈಕ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಕಾಮೆಂಟ್ ಮಾಡಬೇಕು, ಇನ್ನೂ ಶೇರ್ ಮಾಡಿ ಪಬ್ಲಿಕ್ಗೆಲ್ಲ ಇನ್ನೂ ಒಳ್ಳೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.